Friends, welcome back to my channel. ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಶಾರದೆ ಸೀರಿಯಲ್ನಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗೆ ಯಾರ್ಯಾರು ಲೈಕ್ ಮಾಡದೆ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ, ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಈಗ ಏನಪ್ಪ ಅಂದರೆ, ಈಗ ಸ್ಟಾರ್ಟಿಂಗಲ್ಲಿ ಸಂಚಿಕೆ ಶುರುವಿನಲ್ಲಿ ಏನಾಗುತ್ತಪ್ಪ ಅಂದರೆ, ಈ ಕಡೆ ಒಂದು ಹೋಟೆಲಿಗೆ ಶಾರದಾ ಹಾಗೂ ಮತ್ತು ಬಿ ದೀಪು ಇಬ್ಬರು ಕೂಡ ಬಂದು ಕೆಲಸನ ಕೇಳ್ತಾ ಇರ್ತಾರೆ. ಆಗ ನನಗೆ ಒಂದು ಕೆಲಸ ಕೊಡಿ ಅಂತ ಹೇಳಿ ಇಲ್ಲಿ ಕೇಳ್ತಾ ಇರಬೇಕಾದ್ರೆ, ಏನಮ್ಮ ಏನು ಕೆಲಸ ಮಾಡ್ತೀಯ ನೀನು ಅಂತ ಹೇಳಿ ಇಲ್ಲಿ ಏನು ಕೆಲಸ ಮಾಡ್ತೀಯಾ ಅಂತ ಹೇಳಿ ಇಲ್ಲಿ ಕೇಳಿದಾಗ ಎಲ್ಲ ಕೆಲಸನೂ ಮಾಡ್ತೀನಿ ಅಂತ ಹೇಳಿ ಶಾರದಾ ಅವರು ತುಂಬಾ ಖುಷಿಯಾಗಿ ಹೇಳ್ತಾ ಇರ್ತಾರೆ. ಆಗ ಅಡುಗೆ ಒಟ್ಟು ಅಡುಗೆ ಎಲ್ಲ ಕೆಲಸದವ್ರನ್ನ ಸಹ ಕರ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡ್ತಿದ್ ಮಾಡ್ತಿದ್ದಾನೆ, ನೀನು ಅಡುಗೆನ ರುಚಿಯಾಗಿ ಮಾಡ್ತೀಯಾ ಅಂತಂದರೆ ನಾಳೆಯಿಂದ ನೀನು ಇಲ್ಲೇ ಕೆಲಸ ಮಾಡ್ಬೋದು ಅಂತ ಹೇಳಿ ಹೇಳ್ತಾರೆ. ಈ ಮಾತನ್ನು ಕೇಳಿಸ್ಕೊಂಡಂತಹ ಶಾರದನ್ಗೆ ತುಂಬಾ ಖುಷಿಯಾಗುತ್ತೆ. ನೀವು ತುಂಬಾ ಒಳ್ಳೆಯವರು, ನನಗೆ ಇವತ್ತು ಒಂದು ದಿನ ಚಾನ್ಸ್ ಕೊಟ್ಟು ನೋಡಿ ಕೊಟ್ಟು ನೋಡಿ ನನಗೆ ಮನೆಯಲ್ಲಿ ನಾನು ಅಡುಗೆನೇ ಮಾಡ್ತಾ ಇದ್ದಿದ್ದು, ಒಂದು ಮನೇಲಿ ಅಡುಗೆಗೋಸ್ಕರನೇ ಇದ್ದೆ ನಾನು ಅಂತ ಹೇಳಿ ಇಲ್ಲಿ ಹೇಳ್ತಾ ಇರಬೇಕಾದ್ರೆ, ಮನೆಯಲ್ಲಿ ಅಡುಗೆ ಮಾಡೋದು ಬೇರೆ, ಇಲ್ಲಿ ಅಡುಗೆ ಮಾಡೋದು ಬೇರೆ ಅಂತ ಹೇಳಿದಾಗ, ಸರಿ ಆಯಿತು ಸರ್, ನಾನು ತುಂಬ ರುಚಿ ರುಚಿಯಾಗಿ ಮಾಡಿ ಬ ಬಡಿಸ್ತೀನಿ ಅಂತ ಹೇಳಿಬಿಟ್ಟು ಈ ಕಡೆ ಶಾರದಾ ಅವರು ಅಡುಗೆ ಮಾಡೋದಕ್ಕೆ ಒಳಗಡೆ ಹೋಗ್ತಾರೆ. ಆಗ ಇನ್ನೊಂದು ಕಡೆ ಶಾವಿ ಸುಮಿತ್ರಾ ನೀವಿನ ಹಿಡ್ಕೊಂಡು ಬರ್ತಾಳೆ. ಹಾಗೆ ಶಾರದನ ಹೆಸರಲ್ಲಿ ಕನ್ವರಿಸ್ತಾ ಹಾಗೆ ಕೆಳಗಡೆ ಬಿದ್ದು ಬಿದ್ದೋಗ್ಬಿಡ್ತಾಳೆ. ಬಿದ್ದ ತಕ್ಷಣವೇ ವಿಮಲಾ ಅವರು ವಿಮಲಾ ಇದ್ದವಳು ಸುಮಿತ್ರಾ, ಏನೇ ಏನೇ ಆಯಿತು ಸುಮಿತ್ರಾ ಅಂತ ಅಂದ್ಕೊಂಡು, ಸುಮಿತ್ರಾ ಅಣ್ಣ ಅಣ್ಣ ಬನ್ರೋ ಹೇಳಿ ಜೋರಾಗಿ ಕೂಗಿ ಕೂಗಿದ ತಕ್ಷಣವೇ ಅಲ್ಲಿಂದ ದಶರಥ ಹಾಗೆ ಪಾರಿಜಾತ ಅವರು ಎಲ್ಲರೂ ಕೂಡ ಬರ್ತಾರೆ. ಆಗ ಎತ್ಕೊಂಡು ಬಂದು ಸೋಫಾ ಮೇಲೆ ಮಲಗಿಸ್ಬಿಟ್ಟು ನೀರನ್ನು ಸಹ ಮುಖಕ್ಕೆ ಹಾಕ್ತಾರೆ. ಆಗ ಆದರೆ ಇಲ್ಲಿ ಸುಮಿತ್ರನಿಗೆ ಎಚ್ಚರಣೆ ಆಗಲ್ಲ, ಆಗ್ತಾ ಇರೋದಿಲ್ಲ. ಆಗ ಗಾಬರಿ ಆಗಿಬಿಟ್ಟು ಡಾಕ್ಟರ್ಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ್ಮೇಲೆ ಡಾಕ್ಟರ್ ಅರ್ಜೆಂಟಾಗಿ ಮನೆಗೆ ಬನ್ನಿ ಡಾಕ್ಟರ್, ಈ ರೀತಿ ಆಗಿದೆ ಅಂತ ಹೇಳಿ ಹೇಳಿದಾಗ ಇಮಿಡಿಯೇಟಾಗಿ ಬರ್ತೀನಿ ಅಂತ ಹೇಳಿ ಡಾಕ್ಟರ್ ಕೂಡ ಹೇಳ್ತಾ ಇರ್ತಾರೆ. ಆಗ ಅಲ್ಲ ಸುಮಿತ್ರಗೆ ಏನಾಗಿದೆ, ಅವಳು ಯಾವ ಯಾವಳು ಕೆಲಸದವಳಿಗೋಸ್ಕರ ಇಷ್ಟೊಂದು ಟೆನ್ಷನ್ ಮಾಡಿಕೊಂಡು ಈ ರೀತಿ ಮಾಡ್ಕೋಬೇಕಾ, ಏನಾಗಿದೆ ಅಂತ ಹೇಳಿದಾಗ ಇವಳಿಗೆ ಹೇಗೆ ಬುದ್ಧಿ ಹೇಳೋದು ಅಂತ ಹೇಳಿ ಬೈತಾ ಇರಬೇಕಾದ್ರೆ, ಚಿಕ್ಕಮ್ಮ ಸುಮ್ಮನೆ ಇರಿ ನೀವು, ಈಗ ಬೈಯೋ ಸಮಯ ಅಲ್ಲ ಇದು, ಅವಳು ಶಾರದಾ ನನ್ನ ನೆನಪಲ್ಲಿ ಈ ರೀತಿ ಕು ಕೊರಗ್ತಾ ಇರೋದು, ಶಾರದಾ ಮನೆ ಬಿಟ್ಟು ಹೋಗಿದ್ದಾಗಿ ಹೋಗಿದ್ದರಿಂದ ನಮ್ಮ ಸುಮಿತ್ರ ತುಂಬಾ ಡಿಸ್ಟರ್ಬ್ ಆಗಿದ್ದಾಳೆ ಅಂತ ಹೇಳಿ ದಶರಥ ಅವರು ಹೇಳ್ತಾ ಇರಬೇಕಾದ್ರೆ, ಹೌದು ಶಾರದಾ ಮತ್ತು ದೀಪು ಈ ಮನೆಗೆ ಬಂದಾಗ ತುಂಬಾ ಖುಷಿಯಾಗಿದ್ದರು, ಆದರೆ ಮತ್ತೆ ಮನೆ ಬಿಟ್ಟು ಹೋದಾಗ ಮತ್ತು ಶಾರದಾ ತುಂಬಾ ನೋವು ಅನುಭವಿಸ್ತಾ ಇದ್ದಾರೆ ಅಂತ ವಿಮಲಾನು ಕೂಡ ಹೇಳ್ತಾರೆ. ಇನ್ನೊಂದು ಕಡೆ ಶಾರದಾ ಮತ್ತು ದೀಪು ಹೋಟೆಲಲ್ಲಿ ಅಡುಗೆ ಮಾಡೋದಕ್ಕೆ ಅಂತ ಎಲ್ಲ ತಯಾರಿನೂ ಸಹ ಮಾಡ್ಕೊಳ್ತಾ ಇರ್ತಾರೆ.
ಆಗ ಅಮ್ಮ ನಾನು ಏನಾದರೂ ಮಾಡ್ತೀನಿ ಅಂತ ಹೇಳಿ ದೀಪು ಈರುಳ್ಳಿನ ತಗೊಂಡು ಸಿಪ್ಪೆ ಬಿಡಿಸೋದಕ್ಕೆ ಅಂತ ನೋಡ್ತಾ ಇರ್ತಾಳೆ. ದೀಪು, ನೀನು ಇದನ್ನೆಲ್ಲ ಮಾಡೋದು ಬೇಡ, ನಾನು ಎಲ್ಲರನ್ನ ಮಾ ಎಲ್ಲವನ್ನು ಮಾಡ್ಕೋತೀನಿ ಮಾಡ್ಕೊಳ್ತೀನಿ. ನೀನು ಸ್ಕೂಲಲ್ಲಿ ಏನೇನು ಕಲಿತಿದ್ಯಾ ಅನ್ನೋದನ್ನು ಹೇಳ್ತಾ ಹೋಗು, ನಾನು ಕಲ್ಸ್ ಕಲ್ ಕೇಳಿಸ್ಕೊತಾ ಕೇಳಿಸ್ಕೊಳ್ತೀನಿ ಅಂತ ಶಾರದಾ ಅವರು ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಓನರ್ ಬರ್ತಾರೆ. ಓನರ್ ಬಂದ್ಬಿಟ್ಟು ಅಮ್ಮ ಮಗಳು ಕೆಲಸ ರೆಡಿ ಮಾಡ್ಕೊಳ್ಳಿ ಮಾಡ್ಕೊಳ್ತಾ ಇದ್ದೀರಾ, ಸರಿ ಸರಿ ಬೇಗ ಬೇಗ ಮಾಡಿ. ಆ ಮಗು ನೀನೇನು ಕೆಲಸ ಮಾಡ್ತೀಯಾ ಅಂದಾಗ ಅಮ್ಮ ನಮ್ಮಮ್ಮ ಮಾಡಿಕೊಟ್ಟಿದ್ದನ್ನು ನಾನು ತಿಂತಾ ಇರ್ತೀನಿ ಅಂತ ಹೇಳಿ ಈ ಕಡೆ ದೀಪು ಹೇಳ್ತಾ ಇರ್ತಾರೆ. ಆಗ ಈ ರೀತಿ ಖುಷಿ ಖುಷಿಯಾಗಿ ಮಾತಾ ಕೆಲಸವನ್ನು ಮಾಡ್ತಾ ಇದ್ದರೆ ಇನ್ನೊಂದು ಕಡೆ ಡಾಕ್ಟರ್ ಕೂಡ ಬಂದ್ಬಿಟ್ಟು ಇವರು ಏನು ಊಟ ಮಾಡಿದ್ರು, ಯಾವಾಗ ಯಾವ ಊಟ ಮಾಡಿದ್ದು ಅಂತ ಹೇಳಿ ಕೇಳ್ತಾ ಇರ್ತಾರೆ. ಇವಳು ಊಟ ಮಾಡದ್ ಮಾಡದೆ ಎರಡು ದಿನ ಆಯಿತು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಡಾಕ್ಟರ್ ಬೈಯೋದಕ್ಕೆ ಶುರು ಮಾಡಿಬಿಡ್ತಾರೆ. ಆಗ ಈ ವಯಸ್ಸಲ್ಲಿ ಊಟ ಮಾಡದೇ ಇರೋ ಇರೋದಕ್ಕೆ ಆಗತ್ತಾ, ಯಾಕೆ ಈ ರೀತಿ ಇರಬೇಕು ಅಂತ ಹೇಳಿ ಇಂಜೆಕ್ಷನ್ ಕೂಡ ಮಾಡ್ತಾರೆ. ಹಾಗೆ ಇಮಿಡಿಯೇಟಾಗಿ ಇವರಿಗೆ ಆ್ಯಪಲ್ ಜ್ಯೂಸ್ ಕೊಡಿ, ಟೈಮ್ ಟೈಮ್ಗೆ ಊಟ ಕೊಡಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಇನ್ನು ಇಂಜೆಕ್ಷನ್ ಕೂಡ ಮಾಡ್ತೀನಿ ಅಂತ ಹೇಳಿ ಇಂಜೆಕ್ಷನ್ ಮಾಡ್ತಾ ಇರಬೇಕಾದ್ರೆ ಸುಮಿತ್ರಂಗೆ ಎಚ್ಚರ ಆಗ್ತಾ ಇರುತ್ತೆ. ಸುಮಿತ್ರನ ನಿಧಾನವಾಗಿ ಎಬ್ಬಿಸಿ ಕೂರಿಸ್ತಾರೆ ಕೂರಿಸಿ ಕೂರಿಸ್ತಾರೆ. ಸುಮಿತ್ರ, ಏನಾಗಿದೆ ನಿನಗೆ, ಈ ರೀತಿ ಎಲ್ಲ ಯಾಕೆ ಮಾಡ್ಕೊ ಎಬ್ಸಿ ಕೂರಿಸ್ತಾ ಇರ್ತಾರೆ. ಸುಮಿತ್ರ, ಏನಾಗಿದೆ ನಿನಗೆ, ಯಾಕೆ ಈ ಮನೆ ಬಿಟ್ಟು ಹೋದವಳ ಬಗ್ಗೆ ನೀನು ಇಷ್ಟೊಂದು ತಲೆ ಕೆಡಿಸ್ಕೊತಾ ಕೆಡಿಸ್ಕೊಳ್ತಾ ಇದೀಯಾ? ಅವಳು ಯಾವಳೋ ಬೀದಿಯಲ್ಲಿ ಇದ್ದವಳು ಕಣೆ, ಅವಳು ನೀನೆತ್ತ ಮಗಳು, ನೀನೆತ್ತ ಮಗಳಿಗೆ ನೀನು ಇಷ್ಟೊಂದು ತಲೆ ಕೆಡಿಸ್ಕೊಳ್ತಿದೀಯೋ ಇಲ್ವೋ, ಯಾಕೆ ಇಷ್ಟೊಂದು ತಲೆ ಕೆಡಿಸ್ಕೊತಿದೀಯಾ ಅಂತ ಹೇಳಿ ಪಾರಿಜಾತ ಅವರು ಹೇಳ್ತಾ ಇರ್ತಾರೆ. ಅಯ್ಯೋ ಅತ್ತೆ ಅಯ್ಯೋ ಅತ್ತೆ, ನಾನು ಎತ್ತ ಎತ್ತದೇ ಇರಬಹುದು, ಅವಳು ನನ್ನ ಜೀವನ ಉಳ್ ಉಳಿಸಿದ ಉಳಿಸಿದ್ದಾಳೆ, ಜೀವ ಉಳಿಸಿರೋಳಿಗೆ ನಾನು ಇಷ್ಟು ಕೂಡ ಮಾನವೀಯತೆಯಿಂದ ನೋಡ್ಕೋಬಾರ್ದಾ ಅಂತ ಹೇಳಿ ಸುಮಿತ್ರಾ ಹೇಳ್ತಾ ಇರ್ತಾರೆ. ನನಗೆ ಶಾರದೆ ಮತ್ತು ದೀಪು ಇಬ್ಬರು ಕೂಡ ಈ ಮನೆಗೆ ಬರಬೇಕು, ಅವರು ಬಂದಿಲ್ಲ ಅಂದರೆ ನನಗೆ ನಾನು ಏನಾಗ್ತೀನೋ ಗೊತ್ತಿಲ್ಲ ಅನ್ನೋದು ನನಗೆ ಗೊತ್ತಿಲ್ಲ ಅಂತ ಹೇಳಿ ಕಣ್ಣೀರನ್ನು ಹಾಕ್ತಾ ಇರಬೇಕಾದ್ರೆ ಅವಳು ಜೀವನೂ ಲೆಕ್ಕಿಸ ಲೆಕ್ಕಿಸ್ದೇನೆ ನನ್ನ ಜೀವನನ ಜೀವನ ಉಳಿಸಿದಾಳೆ, ಅವಳು ನನಗೆ ಬೇಕೇ ಬೇಕು, ಅವಳು ಇದೇ ಮನೇಲಿ ಇರಬೇಕು ಅಂತ ಹೇಳಿ ಹಠ ಮಾಡ್ತಾ ಇರ್ತಾರೆ. ಈ ಕಡೆ ಸುಮಿತ್ರಾ ಅವರು ಕಣ್ಣೀರನ್ನು ಹಾಕ್ತಾ ಇರ್ತಾರೆ. ಅನ್ ಇನ್ನೊಂದು ಕಡೆ ಸಿದ್ದುನು ಕೂಡ ಶಾರದನ ಹುಡ್ಕೊ ಹುಡ್ಕೊಂಡು ಎಲ್ಲ ಕಡೆ ಸುತ್ತಾ ಇರ್ತಾನೆ. ಆದರೆ ಎಲ್ಲೂ ಕೂಡ ಶಾರದಾ ಕಣ್ಣಿಗೆ ಬೀಳೋದೇ ಇಲ್ಲ. ಹಾಗೆ ಇಲ್ಲಿ ಸಿದ್ದುಗೆ ಆಲ್ರೆಡಿ ಸುಸ್ತಾಗಿರುತ್ತೆ. ಒಂದು ಕಡೆ ಗಾಡಿನ ನಿಲ್ಲಿಸ್ಕೊಂಡು ಹಾಗೆ ಕೂತ್ಕೊಂಡ್ಬಿಟ್ಟಿರ್ತಾನೆ. ಹಾಗೆ ಪಕ್ಕದಲ್ಲಿ ಒಬ್ಬರು ಸೈಡ್ನಲ್ಲಿ ಸೈಡಲ್ಲಿ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅದನ್ನು ನೋಡಿ ನೋಡಿಬಿಟ್ಟು ಶಾರದಾ ಅವರು ಅಲ್ವಾ ಅಂತ ಹೇಳಿ, ಹೌದು ಹೌದು, ಶಾರದಾ ಅವರೇ ಇರಬೇಕು, ತುಂಬಾ ಸ್ವಾಭಿಮಾನಿ, ಈಗಾಗಲೇ ಅವರು ಕೆಲಸ ಹುಡ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ ಶಾರದಾ ಅವರೇ ಅಂತ ಹೇಳಿ ಅಂದ್ಕೊಂಡು ಕಾರಿಂದ ಕೆಳಗಡೆ ಇಳಿದು ಬರ್ತಾರೆ. ಅಲ್ಲಿ ನೋಡಿದ ಇಳಿದು ಬಂದುಬಿಟ್ಟು ಶಾರದಾ ಅವರೇ ಅಂತ ಹೇಳಿ ಮಾತಾಡಿಸಿದ್ರೆ ತಕ್ಷಣವೇ ಆ ಹೆಂಗಸು ಕೂಡ ತಿರುಗ್ತಾರೆ. ತಿರ್ಕೊಂಡು, ಓ ನೀವು ಒಂದು ಹೆಂಗಸು ಮಗುವನ್ನು ಹುಡ್ಕೊಂಡು ಬಂದಿದ್ದೀರಾ, ಅವರೇ ಅಲ್ವಾ ಶಾರದಾ ಮತ್ತು ದೀಪು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ಹೌದು ಅವರೇ ಶಾರದಾ ಇಲ್ಲಿ ಅವರು ಅಂತ ಹೇಳಿ ಕೇಳ್ತಾ ಇರ್ತಾರೆ. ನೀವು ಈ ಸೀರೆನ ನೋಡಿಬಿಟ್ಟು ಅವರು ಅಂತ ಅಂದ್ಕೊಂಡ್ರಾ, ಇಲ್ಲಿ ಊಟ ಮಾಡಿದ್ರು, ಆದರೆ ಅವರಿಗೆ ದುಡ್ಡು ಕೊಡೋದಕ್ಕೆ ದುಡ್ಡಿರಲಿಲ್ಲ, ಅದಕ್ಕೆ ಈ ಸೀರೆನ ಕೊಟ್ಬಿಟ್ಟು ಹೊರಟೋದ್ರು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಮಾತನ್ನು ಕೇಳಿಸ್ಕೊಂಡಂಥ ಸಿದ್ದುಗೆ ತುಂಬಾ ಗಾಬರಿ ಆಗ್ತಾ ಇರುತ್ತೆ, ಬೇಜಾರು ಕೂಡ ಆಗುತ್ತೆ. ಹಾಗೆ ಅವರು ಎಲ್ಲಿ ಹೋದ್ರಮ್ಮ, ಯಾವ ಕಡೆ ಹೋದರು ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ ಈ ಕಡೆ ಅಂತ ಹೇಳಿ ಒಂದು ರೊಟ್ ಒಂದು ರೂಟ್ನ ಸಹ ತೋರಿಸ್ತಾರೆ. ಸಿದ್ದು ಕೂಡ ಹುಡ್ಕೊಂಡು ಮತ್ತೆ ಗಾಡಿನ ತಕೊ ತಕೊಂಡು ಸ್ಟಾರ್ಟ್ ಮಾಡಿಕೊಂಡು ಹೋಗ್ತಾನೆ. ಅಷ್ಟೊತ್ತಲ್ಲಿ ಇಷ್ಟೊಂದು ದೀ ಅಷ್ಟೊತ್ತಲ್ಲಿ ದೀಪು ಒಂದು ಬೈಕ್ ಮೇಲೆ ಕೂತ್ಕೊಂಡು ಗೊಂಬೆನ ಹಿಡ್ಕೊಂಡು ಆಟ ಆಡ್ತಾ ಇರ್ತಾಳೆ. ಒಂದು ರೂಟ್ನಲ್ಲಿ ಈ ಕಡೆ ಸಿದ್ದುನೂ ಕೂಡ ಬರ್ತಾನೆ. ಸಿದ್ದು ಬರ್ತಾ ಇರಬೇಕಾದ್ರೆ ಸಿದ್ದು ಕಣ್ಣಿಗೆ ದೀಪು ಕಾಣಿಸ್ತಾಳೆ. ಕಾಣಿಸೋದಿಲ್ಲ. ಏನಕ್ಕೆ ಅಂತಂದರೆ ಅವಳು ಗೊಂಬೆನ ಕೆಳಗಡೆ ಹಾಕ್ತಾಳೆ ಹಾಕ್ತಾಳೆ ಕೆಳಗಡೆ ಹಾಕಿ ಮತ್ತೆ ಆ ಗೊಂಬೆನ ಎತ್ಕೊಳ್ಳೋ ಅಷ್ಟರಲ್ಲೇ ಸಿದ್ದು ಅದೇ ರೋಡಲ್ಲಿ ಪಕ್ಕದಲ್ಲೇ ಪಾಸ್ ಆಗಿಬಿಡ್ತಾನೆ. ಇನ್ನು ಈ ಹುಡುಗನ ಹುಡುಗಿನ ವೆಂಕಟ್ ನೋಡ್ತಾ ನೋಡ್ತಾ ವೆಂಕಟ್ ನೋಡಿಬಿಟ್ಟು ಆ ಹುಡುಗಿನ ಏನು ಇಲ್ಲ ಏನು ಮಾ ಇಲ್ಲೇನು ಮಾಡ್ತಾ ಇದ್ದಾಳೆ ಅಲ್ಲ, ನಾವೇನೆಲ್ಲ ಪ್ಲಾನ್ ಮಾಡಿ ಮನೆಯಿಂದ ಆಚೆ ಹಾಕಿದ್ವಿ, ಆದರೆ ಮತ್ತೆ ಹೋದಿಯ ಪಿಚಾಚಿ ಬಂದ್ಯ ಘಮ ಗವಾಕ್ಷಿ ಅನ್ನೋ ಥರ ಇದ್ದು ಇಲ್ಲೇ ಇದ್ದ ಬಂದಿದ್ದಾಳಲ್ಲಪ್ಪ ಅವಳು ಅಂತ ಹೇಳಿ ಇವಳಿಗೆ ಇವಳು ಏನು ಮಾಡ್ತಾ ಮಾಡ್ತಿದ್ದಾಳೋ ಏನೋ ನೋಡ್ತೀನಿ ಅಂತ ಹೇಳಿ ನಿಧಾನವಾಗಿ ಹೋಟೆಲ್ ಒಳಗೆ ಎಂಟ್ರಿ ಕೊಡ್ತಾನೆ. ಮುಖಕ್ಕೆ ಮಾಸ್ಕ್ ಹಾಕ್ಕೊಂಡು ಬಂದು ನಿಂತ್ಕೊಂಡು ನೋಡ್ತಾ ಇರ್ತಾನೆ. ಇನ್ನು ಈ ಕಡೆ ಬಂದು ನಿಂತ್ಕೊಂಡು ನೋಡ್ತಾ ಇರ್ತಾನೆ. ಇನ್ನು ಈ ಕಡೆ ಶಾರದಾನೂ ಕೂಡ ಕೆಲಸ ಮಾಡ್ತಾ ಇರ್ತಾಳೆ. ಒಳ್ಳೆ ಮಹಾರಾಣಿ ಮಗಳು ಅನ್ನೋ ರೀತಿ ಎಲ್ಲ ಕಡೆ ಓಡಾಡ್ ಓಡಾಡ್ಕೊಂಡಿದ್ದಾಳಲ್ಲ, ಇವಳಿಗೆ ಏನು ಮಾಡೋದು ಅಲ್ಲ, ಈ ಬಾ ಈ ಬಾಮ್ ಏನು ಮಾಡ್ತಾ ಇದ್ದಾಳೆ, ಬಾಮ್ ಮಾಮ್ ಇವಳನ್ನೇ ಕರ್ಕೊಂಡು ಹೋಗಿ ಬಿಸ್ನೆಸ್ ಮಾಡ್ಕೊ ಅಂತಂದರೆ ಇಲ್ಲಿ ಅವಳನ್ನು ಓಡಾಡೋ ಓಡಾಡ್ಕೊಂಡಿರೋದಕ್ಕೆ ಬಿಟ್ಟಿದ್ದಾಳಲ್ಲ, ಮಾಡ್ತೀನಿ ಅಂತ ಇರು ಅಂತ ಹೇಳಿ ಬಾಮನಿಗೆ ಫೋನ್ ಮಾಡ್ತಾ ಇರ್ತಾನೆ. ಆಗ ವೆಂಕಟ್ ಕೂಡ ಇನ್ನೊಂದು ಕಡೆ ಈ ಜ್ಯೋತಿಕನೂ ಕೂಡ ತುಂಬಾ ಕೋಪ ಮಾಡ್ಕೊ ಮಾಡ್ಕೊಳ್ತಾ ಇರ್ತಾಳೆ. ಮನೇಲಿ ಯಾರು ನೋಡಿದ್ರು ಶಾರದಾ ಶಾರದಾ ಅಂತ ಬಡ್ಕೊಳ್ಳೋರೇ ಇರ್ತಾರಲ್ಲ ಅಂತಂದು ಏನು ಏನು.
ಏನಿದೆ ಅವಳಲ್ಲಿ ಅಂತ ಹೇಳಿ, ಇದೆಯಾ ಏನಿದೆ ಅವಳ ಹತ್ರ ಅಂತ ಹೇಳಿ ತುಂಬಾ ಕೋಪ ಮಾಡಿಕೊಂಡು ಹಾಗೆ ಇಲ್ಲಿ ಬಾರಿ ಪಾರಿಜಾತ ಕೂತ್ಕೊಂಡು ಮೊಬೈಲ್ ನೋಡ್ತಾ ಇರಬೇಕಾದ್ರೆ ಗ್ರಾನಿ ಏನು ಮಾಡ್ತಾ ಇದ್ದೀರಾ ಅಂತ ಹೇಳಿ ಕೇಳಿ ಕೇಳಿದಾಗ ನನ್ನ ಹತ್ರ ಇರೋ ಒಡವೆ ಎಲ್ಲ ಆಲ್ರೆಡಿ ಸುಮಾರು ಸಲ ಹಾಕ್ಕೊಂಡ್ಬಿಟ್ಟಿದ್ದೀನಿ, ಅದಕ್ಕೆ ಎಂಗೇಜ್ಮೆಂಟ್ಗೆ ಅಂತ ಹೇಳಿ ಬೇರೆ ಒಡವೆನ ನೋಡ್ತಾ ಇದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಗ್ರಾನಿ, ಈ ಮನೆಯಲ್ಲಿ ಒಳ್ಳೆಯವರು ಅಂತಂದರೆ ನೀವೇ ನೋಡಿ ಅಲ್ಲ, ಎಲ್ಲರೂ ಕೂಡ ಆ ಶಾರದನ ಜಪ ಮಾಡಿಕೊಂಡು ಶಾರದಾಗೋಸ್ಕರ ಎಲ್ಲರೂ ಕೂಡ ಅವಳು ಇಲ್ಲ ಇಲ್ಲ ಅಂತ ಹೇಳಿ ಕಣ್ಣೀರು ಕಣ್ಣೀರು ಸೂಸ್ತಾ ಇದ್ದಾರೆ. ಅವಳಿಗೆಲ್ಲರಿಗೂ ಏನಾಗಿದೆ ಅಂತಲೇ ಗೊತ್ತಿಲ್ಲ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಅವಳನ್ನು ಮನೆಯಿಂದ ಆಚೆ ಹಾಕೋದಕ್ಕೆ ನಾನೆಷ್ಟು ಹಾದಾಡಿದ್ದೀನಿ ಗೊತ್ತಾ ಅಂತ ಹೇಳಿ ಅಯ್ಯಯ್ಯೋ ಪಾರಿಜಾತ ಹೇಳ್ತಾ ಇರ್ತಾರೆ. ಅಯ್ಯೋ ಗ್ರಾನಿ, ಇವತ್ತು ಏನಾಯಿತು ಗೊತ್ತಾ, ಸಿದ್ದುಗೆ ಕೂಡ ಶಾರದಾ ದೆವ್ವ ಮೆಟ್ಕೊಂಡ್ಬಿಟ್ಟಿದೆ. ನಾನು ಸಿದ್ದು ಇಬ್ಬರು ಜೊತೆಯಲ್ಲಿ ಹೋಗ್ತಾ ಇರಬೇಕಾದ್ರೆ ನಾನು ಆಪೋಸಿಟಲ್ಲಿ ಶಾರದಾ ಬರೋದನ್ನು ನೋಡಿದೆ, ಹಾಗೆ ಸಿದ್ದು ನೋಡಬಾರ್ದು ಅಂತ ಹೇಳಿ ಬೇರೆ ಕಡೆ ಡೈವರ್ಟ್ ಮಾಡಿದೆ. ಆದರೆ ಸಿದ್ದು ನನ್ನ ಜೊತೆ ಮನೆಗೆ ವಾಪಸ್ ಬರಲೇ ಇಲ್ಲ. ಶಾರದನ್ನ ಹುಡ್ಕೋ ಹುಡುಕಬೇಕು ಅಂತ ಹೇಳಿ ಅವನು ಹೋ ಹುಡ್ಕೊಂಡೇ ಹೊರಟೋದ ಅಂತ ಹೇಳಿ ಇಲ್ಲಿ ಹೇಳ್ತಾ ಇರ್ತಾರೆ. ನೀನು ಫೋನ್ ಮಾಡಿಬಿಟ್ಟು ಅವನ್ನ ಕರಿ ಅಂತ ಹೇಳಿ ಪಾರಿಜಾತ ಹೇಳಿದಾಗ ಇಲ್ಲ ಇಲ್ಲ ಅವನು ನನ್ನ ಮಾತು ಕೇಳಲ್ಲ, ಇಲ್ಲ ಬರ್ತಾ ಇಲ್ಲ ಅಂತ ಹೇಳಿಬಿಟ್ಟು ಈ ಜ್ಯೋತಿಕಾ ಹೇಳ್ತಾರೆ. ಹಾಗೇನೆ ಪಾ ಹಾಗೇನೆ ಪಾರಿಜಾತ ಇದ್ದವಳು ಹೀಗೆ ಸುಮಿತ್ರನಿಗೆ ಹುಷಾರಿಲ್ಲ ಅಂತ ಹೇಳು ಹೇಳಿ ಕರಿ ಅಂತ ಹೇಳಿ ಐಡಿಯಾನ ಕೊಡ್ತಾಳೆ ಕೊಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಹೋಟೆಲಲ್ಲಿ ಊಟ ಮಾಡಿದವರೆಲ್ಲರೂ ಕೂಡ ಅಡುಗೆ ಮಾತ್ರ ತುಂಬ ಚೆನ್ನಾಗಿದೆ ಅಂತ ಹೇಳಿ ಹೋಗ್ತಾರೆ, ಹೊಗಳ್ತಾ ಇರ್ತಾರೆ. ಹೌದು, ಹೊಸದಾಗಿ ಅಡುಗೆಗೆ ಒಂದು ಹೆಂಗಸು ಕೆಲಸಕ್ಕೆ ಸೇರಿಕೊಂಡಿದ್ದಾಳೆ, ಅವಳು ಕೈ ರುಚಿ ಇದು ತುಂಬಾ ಶುಚಿಯಾಗಿ ರುಚಿಯಾಗಿ ಅಡುಗೆಯನ್ನು ಮಾಡಿ ಬಡಿಸ್ತಾ ಇದ್ದಾರೆ ಅಂತ ಹೇಳಿ ಇಲ್ಲಿ ಓನರ್ ಕೂಡ ತುಂಬಾ ಖುಷಿಯಾಗಿ ಹೊಗಳ್ತಾ ಇರ್ತಾರೆ. ಹಾಗೆ ಇದನ್ನೆಲ್ಲನೂ ಕೂಡ ವೆಂಕಟ್ ಅವರು ಕೇಳಿಸ್ಕೊಳ್ತಾ ಇರ್ತಾರೆ. ಇವಳು ಯಾವ ನಾಟಕದ ಕಂಪನಿಯಿಂದ ಬಂದಿದ್ದಾಳೆ, ಎಲ್ಲರನ್ನೂ ಕೂಡ ಎಷ್ಟೇ ಈಸಿಯಾಗಿ ಮರಳು ಮಾಡ್ಕೋತಾಳಲ್ಲ ಅಂಥೇಳಿ ಇವಳನ್ನು ಹೊಗಳ್ತಾ ಇದ್ದಾರೆ. ಹೀಗೆ ಆದರೆ ಅವಳು ಇಲ್ಲೇ ಜಾಂಡ ಹುಟ್ಬಿಡ್ತಾಳೆ, ಹಾಗೆ ಆಗಬಾರ್ದು ಅಂತ ಹೇಳಿ ಜ ಭಾಮನಿಗೆ ಫೋನ್ ಮಾಡಿ ಮಾಡಿಬಿಟ್ಟು, ಭಾಮ ನೀನು ಶಾರದನ ಹುಡುಕ್ತಾ ಅನ್ ಹುಡುಕುತ್ತಾ ಬಾ ಅಂತ ಹೇಳಿ ಅವಳು ಸಿಗ್ತಾಳ, ನಾನು ಹುಡುಕ್ತಾನೆ ಇದ್ದೀನಿ ಅಂತ ಭಾಮ ಹೇಳ್ತಾ ಇರಬೇಕಾದ್ರೆ ಅಯ್ಯೋ ಅವಳು ಇಲ್ಲೇ ಇದ್ದಾಳೆ, ಬೇಗ ಬಾ ಕರ್ಕೊಂಡು ಹೋಗು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಹೋಟೆಲಲ್ಲಿ ಅಷ್ಟು ಜನ ಇರ್ತಾರೆ, ಅವಳನ್ನು ಕರ್ಕೊಂಡು ಹೋಗೋದಕ್ಕೆ ಹೇ ಆಗೋದ ಆಗೋದಿಲ್ಲ, ನೀನೇ ಏನಾದರೂ ಮಾಡಿ ಅವಳನ್ನು ಆಚೆ ಕಡೆ ಬ ಕರ್ಕೊಂಡು ಬಾ, ನಾನು ಅವಳನ್ನು ಎತ್ತಾಕೊಂಡು ಬರ್ತೀನಿ ಅಂತ ಹೇಳಿ ಭಾಮ ಹೇಳ್ತಾಳೆ ಹೇಳ್ತಾ ಇರ್ತಾರೆ. ವೆಂಕಟ್ ಕೂಡ ಸರಿ ಆಯಿತು ನನ್ನ ಕೆಲಸನ ಮಾಡ್ತೀನಿ ಅಂತ ಹೇಳಿ ಭಾಮನಿಗೆ ಮಾತು ಕೊಡ್ತಾನೆ. ಹಾಗೆ ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. See you in next video friends.